ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವ್ರಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಳಕತ್ತೀನಿ. ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಏನಪ್ಪ ಅಂದ್ರೆ ಇದೆಲ್ಲ ಕ್ಲಿಪ್ಪಿಂಗು ನಾನು ಊರಾಗ ಇದ್ದಾಗಿಂದು, ಅಂದ್ರೆ ನಾನು ನಾಳೆ ಹೆಂಗೆ ಬರಾಕತ್ತೀನಿ ಅಂದ್ರೆ ಇವತ್ತಿನಂಗೆ ಆಗಿರೋಂಥ ಒಂದು ಲಾಗ್ ಅನ್ಕೋರಿ. ಲಾಗಲ್ಲ, ಒಂದು ವಿಡಿಯೋ ಕ್ಲಿಪ್ಪಿಂಗ್ ಅನ್ಕೊಳ್ರಿ. ಅವತ್ತು ಒಂದು ಬಲ್ಕ್ ಆರ್ಡ್ರ್ ಬಂದಿತ್ತು ನನಗೆ. ನಾನು ಊರಾಗಿದ್ದೆ. ಅವರು ಇಲ್ಲ ನಮ್ಗೆ ಎಮರ್ಜೆನ್ಸಿ ಐತಿ, ಇದು ಬೇಕ್ರಿ ಅಂತಂದರು. ಆಮೇಲೆ ಬೇರೆ ಊರವರಲ್ಲ, ನಮ್ಮ ಊರವರೇ ಇದ್ದರು, ಲೋಕಲ್ ಕಸ್ಟಮರೇ ಇದ್ದರು, ವಿದ್ಯಾಗಿರಿಯವರು. ಹಂಗಾಗಿ ಸರಿ ಆಯ್ತು ಅಂತ ತೊಗೊಂಡೆ ನಾನು. ಅವರು ಭಾಳ ಅವಸರದಾಗಿದ್ದರು. ನಾಳೆ ಹಂಗೆ ಬೇಕಂದಾಗ ಅವರು ಇವತ್ತು ನೈಟ್ ನಂಗೆ ಕನ್ಫರ್ಮ್ ಮಾಡಿದರು. ಅವತ್ತೇ ಪೇಮೆಂಟ್ ಮಾಡಿದರು, ಅವತ್ತೇ ತಲುಪ್ಸ್ಬೇಕಿತ್ತು ನಾನು. ದೊಡ್ಡ ಟಾಸ್ಕ್ ಆಗಿತ್ತು ನನಗೆ ನಿಜ ಹೇಳ್ಬೇಕಂದ್ರೆ. ಆಮೇಲೆ ನಾನೊಂದು ಊರಾಗ ಇರಲಿಲ್ಲಲ್ರಿ, ಹಾಗಾಗಿ ಎಲ್ಲ ನಮ್ಮ ಯಜಮಾನ್ರಿಗೆ ಹಾಕಿಬಿಟ್ಟೆ ನಾನು. ಜಗ್ಗು ಬೈದರು ನನಗೆ, ನೀನು ಅಲ್ಲಿ ಕೂತ್ಕೊಂಡು ಇಲ್ಲೆಲ್ಲ ಮಾಡಿಸು ನೀನು ನನ್ನ ಕಡೆಯಿಂದ, ನನಗೆ ಕಲೀದಿ ನೀನು, ಹಂಗೆ ಹಿಂಗೆ ಅಂತೇಳಿ ಬೈದರು. ಏನು ಇಲ್ಲರಿ, ಮತ್ತು ಆರ್ಡ್ರು ಹಾಕ್ಬಿಟ್ರು ಅವ್ರು ಅಲ್ಲೇ ಪೇಮೆಂಟ್ ಹಾಕ್ಯಾರ, ಸ್ವಲ್ಪ ಇನ್ನು ಕಷ್ಟ ಆದರೂ ಪರವಾಗಿಲ್ಲ ಮಾಡಿರಿ ಅಂತ ಹೇಳಿದೆ. ಒಂದು 16 ಸೀರೆ ಬಲ್ಕ್ ಆರ್ಡ್ರ್ ಬಂದಿತ್ತು ರೀ ಅದು. ನನ್ನ ಕಡೆ ಕಲರ್ಸ್ ಎಲ್ಲ ಖಾಲಿಗಿತ್ತು ಕೆಲವೊಂದು, ಹಾಗಾಗಿ ವಾಪಸ್ ಮತ್ತೆ ಅವೆಲ್ಲ ತರಿಸಿ ಅವು ಇಷ್ಟನ್ನು ಯಜಮಾನ್ರಿಗೆ ಹೇಳಿ ಕೊಟ್ಟು ಬರ್ರಿ ಅಂತ ಹೇಳಿದ್ದೆ. ಅವ್ರು ಅದಿಷ್ಟನ್ನು ತೊಗೊಂಬಂದು ಅವರಿಗೆ ಮತ್ತೆ ಕವರ್ಗೆ ಹಾಕೊಂಡು ಕೂತ್ಕೊಂಡು ಪ್ಯಾಕ್ ಮಾಡೋಷ್ಟು ಟೈಮ್ ಇರಲಿಲ್ಲ. ಪಾಪ ಅವ್ರಿಗೆ ತೊಗೊಳ್ಳೋರ್ಗು ಟೈಮ್ ಇರಲಿಲ್ಲ. ಆಲ್ರೆಡಿ ನಿಯರ್ಲಿ 10 ಗಂಟೆವರೆಗೂ ಆಗಿತ್ತು. ಇವ್ರು ಅಲ್ಲಿ ಹೊಂಟಾಗ ನೋಡ್ತಿರ್ಬೋದು. ಅಂಗಡಿ ಬಂದ್ ಮಾಡ್ಕೊಂಬಂದು ವಾಪಸ್ಸು ಪ್ಯಾಕಿಂಗ್ ಮಾಡಿಕೊಂಡು ಬಂದಿರೋಂಥ ಸಾರಿನ ಅನ್ಬಾಕ್ಸ್ ಮಾಡಿ ವಾಪಸ್ ಎಲ್ಲ ನೀಟಾಗಿ ಇನ್ನೊಮ್ಮೆ ಪ್ಯಾಕ್ ಮಾಡಿಕೊಂಡು ಯಾವ ಯಾವ ಕಲರ್ಸ್ ಎಷ್ಟು ಸಾರಿ ಎಲ್ಲ ನೋಡಿಕೊಂಡು ಅವ್ರು ತೊಗೊಂಡು ಬಂದು ಇಲ್ಲಿ ವಿದ್ಯಾಗಿರಿಗೆ ಬಂದು ಕೊಟ್ಟು ಹೋದ್ರಂತ. ಅವರು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಥಂಡಿತ್ತು, ಭಾಳ ಬೈದರು. ಇರಲಿ ಇದೊಂದು ಸರಿ ಮಾಡಿರಿ, ಇನ್ನೊಂದು ಸರಿ ಹಂಗೆ ಇದು ಮಾಡಲ್ಲ ಅಂತ ಹೇಳಿ ಮಾಡಿಸ್ಕೊಂಡೆ. ಈ ಥರ ಅಂದರೆ ಆ್ಯಕ್ಚುಲಿ ಅವು ಗಿಫ್ಟಿಂಗ್ ಪರ್ಪಸ್ ಸ್ಯಾರಿ ರೀ, ನೀವು ನೋಡಿದ್ರೆ ಗೊತ್ತಾಕೈತಿ. ಆ ಫಂಕ್ಷನ್ ಇತ್ತು, ಗಿಫ್ಟಿಗೆ ಬೇಕಾಯ್ತು ಅಂತೇಳಿ ತೊಗೊಂಡಿರೋ ಸ್ಯಾರೀಸ್ ಅವೆಲ್ಲ. ನಿಮ್ಗೇನಾದರೂ ಈ ಥರ ಬಲ್ಕ್ ಆರ್ಡರ್ಸ್ ಗಿಫ್ಟಿಂಗ್ ಸ್ಯಾರೀಸ್ ಬೇಕಂದ್ರೂ ಕೂಡ ನಮ್ಮ ಕಡೆ ಸಿಗ್ತಾವೆ. ಇನ್ ಕೇಸ್ ನನ್ನ ಕಡೆ ಕಲರ್ಸ್ ಏನಾದರೂ ಸೋಲ್ಡ್ ಔಟ್ ಆಗಿದ್ದರೂ ಕೂಡ ನಾನು ಮತ್ತೆ ತರಿಸ್ಕೊಡ್ತೀನಿ, ನೀವು ಆರಾಮಾಗಿ ಬೈ ಮಾಡ್ಬೋದು. ಅದು ಬೇಗ ಅಂದ್ರೆ ಬೇಗ ಡೆಲಿವರಿ ಸಿಗ್ತೈತೆ ನಿಮ್ಗೆ, ಯಾವುದೇ ರೀತಿ ಮೋಸ ಏನೂ ಆಗೋದಿಲ್ಲ. ಇದು ಅಲ್ಲಿಂದ ಆದಮೇಲೆ ನೆಕ್ಸ್ಟ್ ಡೇ ಲಾಗ್ ಸ್ನೇಹಿತರೆ, ಇದು ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸ್ನೇಹಿತರೆ, ಇದು ನಮ್ಮ ಬ್ಯಾರಲ್ ಅಂಗಡಿ ಒಳಗೆ ಚಲೋದಂಗೆ ಚಲೋದು ಭಾಳ ದಿನ ಆಗಿದೆಲ್ಲ ತೊಗೊಂಡು. ಅದನ್ನು ಅವಸರ ಅವಸರವಾಗಿ ನೀರು ಹಿಡಿಯುವಾಗ ಜೋರಾಗಿ ನೆಲಕ್ಕೆ ಕುಕ್ಕಿಟ್ಟಾರ, ಅದು ಪಟ್ ಅಂದ್ಬಿಡ್ತು. ಅದು ನೀರಿಗೆ ಭಾಳ ಹೆಲ್ಪ್ ಆಗೈತೆ. ಅಲ್ಲಿ ಕಸ್ಟಮರ್ಗೆಲ್ಲ ನೀರು ತುಂಬಿಸಿ ಇಡಕ್ಕೆ ಅದು ಕುಡಿಯೋಕೆ ಅದನ್ನ ಇದು ಮಾಡಿರ್ತಿದ್ವಿ. ಅಂದ್ರೆ ಕುಡಿಯೋಕೆ ಅಂದ್ರೆ ಅದು ಅಲ್ರಿ, ಕುಡಿಯೋಕೆ ನೀರು ಇಟ್ಟಿರ್ತೀವಿ, ಫಿಲ್ಟ್ರ್ ನೀರು. ಇದು ಹಂಗೆ ಯೂಸ್ಗೆ ಬೇಕಲ್ಲ, ಕ್ಲೀನ್ ಮಾಡೋಕೆ ಅದಕ್ಕೆಲ್ಲ ಅಂಗಡಿಗೆ. ಅದಕ್ಕೆ ನೀರು ಹಾಕಕ್ಕೆ ಇಟ್ಕೊಂಡಿದ್ವಿ, ಅದು ಒಡೆದಿಟ್ರು. ಹಾಗಾಗಿ ನಮ್ಮ ಯಜಮಾನ್ರು ನಾನು ಬರೋ ದಿವಸ ಇವರು ಇಲ್ಲಿ ಬಾಗಲಕೋಟೆಗೆ ಬಂದಿದ್ದರು. ನನಗೆ ಪಿಕಪ್ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಬಂದು ಹೊಸ ಬ್ಯಾರಲ್ ತೊಗೊಂಡು ನನ್ನ ಕರ್ಕೊಂಡು ಹೋಗ್ಬೇಕಂತೇಳಿ ಸ್ಟೇಷನಿಗೆ ಬಂದರು ಅವರು. ಹುಷಾರಿಲ್ಲ ಅಂದರೂ ಕೂಡ ಏನಾಗೈತೆ ಅಂತ ಹೇಳ್ತೀನಿ ನಿಮ್ಗೆ ಮುಂದೆ. ಯಜಮಾನ್ರಿಗೆ ಫಸ್ಟ್ ಟೈಮ್ ಈ ಥರ ಆಗಿರೋದು. ಹಾಗಾಗಿ ನಾನು ಗೊತ್ತಿರಲಿಲ್ಲ, ಬರಂಗೆ ಬಂದೆ ಈ ಥರ ಆಗೈತೆ ಅಂತೇಳಿ. ಬಂದಮೇಲೆ ನಂಗೆ ಅವ್ರು ಹೇಳಿದ್ದು. ಆ ಬ್ಯಾರಲ್ ತೊಗೊಂಡು ನನ್ನ ಕರ್ಕೊಂಬರಕ್ಕಂತ ಬಂದರು. ನಾನೇನು ಅಂದ್ಕೊಂಡೆ ಆರಾಮಿಲ್ಲ ಅಂತ ಹೇಳಿದರು. ನಾನು ಬ್ಯಾಡ ತಗೋ, ನಾ ಇದು ಟಮ್ ಟಮಿಗೆ ಬರ್ತೀನಿ ಅಂದು ನಾ ಟಮ್ ಟಮ್ ಹತ್ಕೊಂಡು ನಾ ಬಂದೀನಿ, ಅವರು ಕರ್ಕೊಂಬರಕ್ಕೆ ಅಲ್ಲಿ ಬಂದಾರೆ. ಹಂಗೆ ಬರ್ತಾ ಹೇಗೋ ಬಾಗಲಕೋಟೆ ಬಂದಿದ್ರಂತ ಅದೊಂದು ಹೊಸ ಬ್ಯಾರಲ್ ತೊಗೊಂಡು ಮತ್ತೆ ಬಂದರೆ ನಾನು ಬಂದ ಮೇಲೆ.
ಸ್ನೇಹಿತರೆ, ಈಗ ನೋಡ್ರಿ, ನಾನು ಕುರ್ತಾ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಇದ್ರೊಳಗೆ ನಿಮ್ಗೆ ಈ ಸೈಜ್ ಅಂತ ಹೇಳ್ಬಿಡ್ತೀನಿ. M to XXL ವರೆಗೆ ನಿಮ್ಗೆ ಸಿಗ್ತೈತಿ. ಇದು ಅಂಬ್ರೆಲಾ ಟಾಪ್ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು, ನಾನು ಹಾಕೊಂಡಿನಿ. ಈ ರೀತಿಯಾಗಿ ಬರ್ತೈತಿ. ಒಂದು ನೆಕ್ಸ್ಟ್ ತೋರಿಸ್ತೀನಿ ಒಂದು ನಿಮಿಷ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಐತಿ. 3/4 ಸ್ಲೀವ್ಸ್ಗೆ ಈ ಥರ ಡಿಸೈನ್ ಬಂದಿರ್ತೈತಿ. ನೆಕ್ ಹತ್ರ ಏನು ಬರ್ತೋ ಅದು ಸೇಮ್ ಟು ಸೇಮ್ ನೋಡ್ತಿರ್ಬೋದು. ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಇದೆ, ಸಖತ್ತೈತಿ ಸಾಫ್ಟ್ ಬಟ್ಟೆ ಮಾತ್ರ. ನೀವು ನೋಡ್ತಿರ್ಬೋದು ಇಲ್ಲಿ ಸಾಫ್ಟ್ ಐತೆ ಅಂತೇಳಿ. ನಿಮ್ಗೇನಾದರೂ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ. ನಿಮ್ಗೆ ಕಲೆಕ್ಷನ್ನ ನಾನು ಹೇಳಿದ ನಿಮ್ಗೆ ಸೈಜ್ ಮಾತ್ರ ಎಲ್ಲ ಸಿಗುತ್ತೆ. M to XXL available ಐತಿ. ಸದ್ಯಕ್ಕೆ ನಾನು ಕಲೆಕ್ಷನ್ನ ನಿಮ್ಗೆ ಎಲ್ಲನೂ ಫೋಟೋ ಹಾಕ್ತೀನಿ. ಬೇಕಾದ್ರೆ ಇನ್ನೂ ಬೇರೆ ಬೇರೆ ಬೇಕಪ್ಪ ನಮ್ಮ ಕಲರ್ಸ್ ಅಂದ್ರೆ ಸದ್ಯಕ್ಕೆ ಇಷ್ಟು ತೋರಿಸ್ತೀನಿ ನೋಡ್ರಿ. ಇಲ್ಲಿ ಈ ರೀತಿ ಆಗೈತಿ. ಏನು ನೋಡ್ರಿ, ಟಾಪ್ಸ್, ಅಂಬ್ರೆಲಾ ಟಾಪ್ ಸಖತ್ತಾಗೈತಿ ಕ್ವಾಲಿಟಿ. ಆಮೇಲೆ ಪ್ಯಾಟರ್ನ್ ನೋಡ್ರಿ. ಮತ್ತೆ ನಿಮ್ಗೆ ಜಾಸ್ತಿ ಅಲ್ಟ್ರೇಷನ್ ಮಾಡೋ ಅವಶ್ಯಕತೆನೇ ಬೀಳೋದಿಲ್ಲ, ಯಾಕಂದ್ರೆ ಈ ಥರ ಲೇಸ್ ಕೊಟ್ಟಾರ. ನಮ್ಗೆ ಏನಾದರೂ ಇಲ್ಲಿ ನಾನು ವೇರ್ ಮಾಡಿ ನೋಡ್ರಿ, ಏನು ಅಂದರೆ ಏನು ಫಿಟ್ಟಿಂಗ್ ಇಲ್ಲ ಏನಿಲ್ಲ, ಡೈರೆಕ್ಟ್ ಸೈಜ್ ಕರೆಕ್ಟ್ ಹಂಗೆ ಕರೆಕ್ಟ್ ಬರ್ತೈತಿ. ಲೇಸ್ ಕೊಟ್ರೆ ಲೇಸ್ ಕಟ್ಕೊಂಡ್ಬಿಟ್ರೆ ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಕೊಡುತ್ತಾ. ನೋಡ್ತಿರ್ಬೋದು ನೀವು ಎಷ್ಟು ಮಸ್ತ್ ಕೂತೈತೆ ಅಂತೇಳಿ. ಅಳತಿ ಕೊಟ್ಟು ನಾವು ಸ್ಟಿಚ್ ಮಾಡ್ಸ್ಕೊಂಬಂದೀವಿ ಅನ್ನಂಗೈತಿ. ಇದು ನೋಡ್ರಿ, ಇದ್ರೊಳಗೆ ನಿಮಗೆ ಒಂದೇ ಪ್ಯಾಟರ್ನಾಗ ಎರಡೆರಡು ಮೂರು ಮೂರು ಬೇಕಂದ್ರೆ ಸಿಗ್ತೈತಿ, ಆರಾಮಾಗಿ ಸಿಗ್ತೈತಿ. ಆದ್ರೆ ಕಲರ್ಸ್ ಚೇಂಜ್ ಚೇಂಜ್ ಬರ್ತೈತೆ ಅಷ್ಟೇ, ಬಟ್ ಪ್ಯಾಟರ್ನ್ ಸೇಮ್ ಇರ್ತೈತಿ. ಇದೊಂದು ಪ್ಯಾಟರ್ನ್ ಐತಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಈಗ ನಾನು ವೇರ್ ಮಾಡಿನಲ್ಲ ಅದೇ ರೀತಿ ಬರುತ್ತೆ, ಆದರೆ ಇದರಲ್ಲಿ ಬುಟ್ಟ ಒಂಚೂರು ಚೇಂಜ್ ಬರುತ್ತೆ ಅಷ್ಟೆ. ಇಲ್ಲಿ ನೋಡ್ರಿ, ಕ್ವಾಲಿಟಿ ನೋಡ್ರಿ ಏನು ಸಖತ್ತಾಗೈತೆ ಅಂತೇಳಿ. ಫುಲ್ ನೀಟಾಗಿ ತೋರಿಸಿ ನಿಮ್ಗೆ. ಇಲ್ಲಿ ಇದನ್ನು ತೋರಿಸ್ರಿ, ಮುಂದೆ ಡಿಸೈನ್ ಹೆಂಗೈತೆ ಅಂತೇಳಿ. ಈ ರೀತಿ ಐತಿ. ಸ್ಲೀವ್ಸ್ಗೆ ಸೇಮ್ ಈ ರೀತಿಯಾಗಿ ಬರ್ತೈತಿ. ಸಖತ್ತಾಗೈತಿ. ಕಲರ್ನ ಹಾಗೆ ಮಸ್ತ್ ಅದಾವು. ಆಮೇಲೆ ಅದ್ರ ಫ್ಯಾಬ್ರಿಕ್ ಸಖತ್ತಾಗೈತಿ, ನೀವು ಆರಾಮಾಗಿ ಬೈ ಮಾಡ್ಕೋಬೋದು.
ಬೆಂಕಿಲತ್ತ ಬೆಂಕಿಲತ್ತ ಬಂದ್ ನೋಡ್ರಿ, ಬೆಂಕಿಲತ್ತ ಅನ್ನಿ. ಹಾಂ, ಏನು ತಿಂತಿ? ಬಿಸ್ಕಿಟ್ ತಿಂತಿ, ಚಕ್ಲಿ ತಿಂತಿ, ಏನು ಬೋರ್ಮಿಟ ಕುಡಿತಿ, ಏನು ಬೇಕ? ಹ್ಞೂ.
ಏ, ಏನತ್ತಿದ್ದೆ?
ಈ ನಮ್ಮ ಸೊಸಿ ರೀ ಚಾ ಅಂಗಡಿ ಬೋಣಿ ಮಾಡಕ್ಕೆ ಬಂದ ಸಂಜೆನಾಗ. ಹಾಂ, ನಿಮ್ಮಪ್ಪ 101 ರೂಪಾಯಿ ಕೊಡ್ತಾನೆ ಈಗ ಒಂದು ಚಾಕ. ನಿಮ್ಮ ಮನೆ ಬಿಟ್ಟು ಬಂದೇನು?
ಹ್ಞೂ, ಶ್ರವಣನ ಅಲ್ಲೇ ಬಿಟ್ಟು ಬಂದಿನ ಅಂತ.
ಹಾಂ ಹಾಂ ಹಾಂ,
ಮಾಮ ಏನ ಕೇಳಾತ ನೋಡಲಿ.
ತಡಿ, ತಿಂದ್ರೆ ಬಿಜಿ ಅದಾಳ ಆಕಿ. ಈಗ ನಾವು ಮಧ್ಯಾಹ್ನದಾಗ ರೆಡಿಯಾಗಿ ಎಲ್ಲಿ ಹೊಂಟಿವಿ ಅಂತಂದ್ರೆ ದವಾಖಾನೆ ಹೊಂಟಿವಿ ರೀ. ನಮ್ಮ ಮನ್ವಿತಗೆ ಭಾಳ ಆರಾಮಿಲ್ಲ ರೀ, ಭಾಳ ಆರಾಮಿಲ್ಲಲ್ಲ, ಭಾಳ ಕಣ್ಣು ಕೆಂಪಾಗ್ಬಿಟ್ಟವ್ರಿ. ಬಾಯಲ್ಲಿ ಮನ್ವಿತ ನೋಡ್ರಿ, ತೋರ್ಸ ಕಣ್ಣು ಭಾಳ ಕೆಂಪಂಗೆ ಕೆಂಪಾಗಿ, ಕ್ಯಾಮ್ರಾದಾಗ ಅಷ್ಟು ಕಾಣಂಗಿಲ್ಲ ಅವು, ಒಂಥರ ಪಿಂಕ್ ಕಲರ್ ಆಗ್ಬಿಟ್ಟವು. ಅದ್ರ ಸಲುವಾಗಿ ಎಲ್ಲ ವಿಷಯ.
ಎಲ್ಲೋ ಇಶ್ ಆಗ್ಯಾವು, ರೆಡ್ನ ಕಾಣ್ತಾವ ಒಂಚೂರು, ಇನ್ನೇನೋ ಒಟ್ಟು ಏನೇನೋ ಆಗ್ಯಾವ್ರಿ.
ಹ್ಞೂ
ಹಂಗಾಗಿ ಭಾಳ ದಿನ ಆತು ಹೋಗ್ಬೇಕು ಹೋಗ್ಬೇಕು ಅಂತೇಳಿ ಹೋಗೋಕ್ಕಾಗಿಲ್ಲ. ಹಂಗಾಗಿ ಇವತ್ತು ಹೊಂಟೀವಿ. ಟೈಮ್ ಸಿಕ್ಕೈತಿ, ಸ್ಯಾಟರ್ಡೆ ಹಾಫ್ ಡೇ ಬೇಗ ಬಂದಾನಂತೆ ಕರ್ಕೊಂತೀವಿ. ಕ್ಯಾಮ್ರಾ ಎಷ್ಟು ಚಂದ ಉಲ್ಟಾ ಪಲ್ಟಾ ಹಿಡ್ದಾರ ನೋಡ್ರಿ, ಎಲ್ಲಿ ಹಿಡಿದು ನೋಡಿ ಮಾತಾಡ್ಬೇಕಂತಾನೆ ಗೊತ್ತಾಗಲ್ದು.
ಹ್ಞೂ
ಈಗ ಕರೆಕ್ಟ್ ಹಿಡಿದ್ರು ನೋಡ್ರಿ.
ಮುಂದೆ
ಬರೀ ಪಟ್ ಮಾಡಿದೆ, ಸ್ವಲ್ಪ ಲೈಟಾಗಿ ಹಾಕೊಂಡಿವಿ, ಅಲ್ಲೇ ತಿನ್ಕೊಂಡು ಹೋದ್ರ ಆತಂತೇಳಿ.
ಬೆಳಗಿಂದ ಲಾಗ್ ಮಾಡಲ್ರಿ. ನನ್ನ ಹೆಂಡತಿ ಫೋನ್ ಸರಿ ಇಲ್ಲ, ಪಾಪಕ್ಕೆ ತೊಳಕ್ಕೆ ರೊಕ್ಕಿಲ್ಲ, ವಿಡಿಯೋ ಮಾಡೋಕೆ ಟೈಮ್ ಇಲ್ಲ, ಸೀರೆ ಮಾರೋದು ಬಿಜಿ ಆಗಿಬಿಟ್ಟಾಳ.
ಮೊಬೈಲ್ ಸರಿನೇ ಇಲ್ರಿ ಒಟ್ಟು. ಸೀರೆ ಮಾಡೋರು ಬ್ಯುಸಿ ಅನ್ನೋಕ್ಕಿಂತ ಇರುತ್ತೆ ಅಷ್ಟು ಲಾಗ್ ಮಾಡೋ ಅಷ್ಟು ಟೈಮು.
ಹ್ಞೂ
ಮೊಬೈಲ್ ಸ್ಟೋರೇಜ ಇಲ್ರಿ, ಆನ್ ಆಗೋಲ್ದು, ಕ್ಯಾಮ್ರಾ ಬ್ಯಾಕ್ ಬಂದ್ಬಿಡ್ತೈತಿ, ಸ್ಪೇಸ್ ಎಲ್ಲ.
ಹ್ಞೂ ಮನೆಯವ್ರ ಡಿಸ್ಪ್ಲೇ ಹೋಗಕ್ಕೆ ಸಂಬಂಧ ಐತ್ರಿ. ಅದನ್ನು ಬೇರೆ ಫೋನ್ ತೊಗೊಂಡು ನನಗೆ ಕೊಡ್ಸಂತಾಳೆ. ನಮ್ದು ಅರ್ಧ 12 ಆಗೈತೆ, ಎಲ್ಲಿ ಕೊಡ್ಸೋದು? ಹಾಗಾಗಿ ಬೇಕಾದ್ರೆ ತೊಗೊಂಡು.
ನೀನು ಯಾವಾಗಲೇ 12 ಆಗಿರ್ತೈತಿ, 24 ಆಗಲ್ಲ, 6 ಆಗಲ್ಲ ಅದು.
ಹಾಂ ಹಾಂ, ಅದಕ್ಕೆ ಬಂದು ರಗಡ್ ಫೋನ್ ಕೊಡ್ತೀನಿ, ಎಲ್ಲ ನಾನು ಕೊಡ್ಸಿ ಮುಗ್ದೈತಿ. ಈಗ ದುಡಿಯಾಕತ್ತೀನಿ ಅಂತ ತಗೋ ಚಲ್. ಈಗ ದವಾಖಾನಿಗೆ ಬಂದಿದ್ವಿ, ತೋರಿಸ್ಕೊಂಡ್ವಿ, ಗದ್ದಲನೇ ಇದ್ದಿದ್ದಿಲ್ಲ. ಅವರು ಮನೆಗೆ ಹೊಂಟಿದ್ರು, ಮನೆಗೆ ಹೋಗೋ ಟೈಮಿಗೆ ಬಂದ್ವಿ. 1000 ರೂಪಾಯಿ ಆತು ಬಿಲ್. ಹಿಂಗೆ ಬಂದು ಮೇಲೆ ಈಜಿ ಬಿಡು. ಹ್ಞೂ ಕಣ್ಣಿಂದ ನೋಡಿ ಇಟ್ಟಿಟ್ಟದವು ಡ್ರಾಪ್ಸ್ ಹೇಳಕ್ಕೆ ಬರಂಗಿಲ್ಲ. ನಮ್ಮ ಹಳೆ ಏರಿಯಾ ಇದು, ಏರಿಯಾ ನೆನ್ಸ್ಕೊಂಡ್ರೆ.
ಕಣ್ಣಿಗೆ ಅಲರ್ಜಿ ಇರುತ್ತಂತ ಗೊತ್ತಿರ್ಲಿಲ್ಲ ನಂಗೆ.
ಹ್ಞೂ
ಅಲರ್ಜಿ ಐತಂತ ಒಂದು ಆ ಡಾಕ್ಟರ್ ಅದ
ಹ್ಞೂ
ಅವು ದೊಡ್ಡ ದೊಡ್ಡ ಮಿಷಿನ್ ಒಳಗೆ ನಿಮ್ಗೆ ಗದ್ದ ಹಾಂ, ಹಂಗೆ ಮಾಡಿ ಇಲ್ಲೆಲ್ಲ ಎತ್ತಿ ನೋಡಿದ್ವಿ, ಇಲ್ಲೆಲ್ಲ ಗುಳ್ಳಿದಾವ ಒಂದು ಮೇಲೆ ಗುಳ್ಳಿಗ್ಯಾವ.
ಚೆಕ್ ಮಾಡಿದ್ರಾ? ಹ್ಞೂ ಕಣ್ಣಾಗ. ಹಾಂ, ಅದಕ್ಕೆ ತಿಕ್ತಾನೇನು?
ಅದಕ್ಕೆ ಸಿಗ್ತಾನಂತ ಅಲರ್ಜಿ ಅದ. ಸರಿ, ಮಸಾಲೆ ದೋಸೆ ಪೇಪರ್ ಬೇಡ, ಈಗಲೇ ಭಾಳ ಹೇಳಿ. ಓಕೆ, ನಿಂಗೆ ಒಬ್ಬವನ್ಗ ಮಸಾಲೆ.
ಹ್ಞೂ ನಿನಗೆ ನೀ ತಿಂತಿ, ನಿಂಗೇನು ಆರ್ಡ್ರ್ ಮಾಡಲಿಲ್ಲ ಮತ್ತು ನೀನು? ಹಾಂ ಏ ಹಾಂ,
ಮಿಶೋದಾಗನ
ಮಿಶೋದಾಗ. ಅಬ್ಬಾ,
ಮಸಾಲೆ ದೋಸೆ
ಮಿಶೋದಾಗ ಅಲ್ಪ, ಹೋಟೆಲ್ನಾಗ ಹೇಳಿಲ್ಲ ತಿನ್ನೋದು.
ಕೇಳಿರನ ಎಲ್ಲಾರು ಮಿಶೋದ ಮಸಾಲೆ ದೋಸೆ ಆರ್ಡರ್ ಮಾಡ್ರನ?
ಮತ್ತು ತಾಯಿ ಮಾಡಿದ್ದು ಮಿಶೋದಾಗ ಮಾಡಿರ್ತಲ್ಲ ಆರ್ಡ್ರ್.
ಮತ್ತೆ ಮಾಡಿರ್ತಾವಲ್ಲ.
ಹ್ಞೂ
ಮಾಡಿರ್ತಾರ, ಕರೆಕ್ಟ್.
ಒಂದು ಆ್ಯಪ್ ಇರುತ್ತಲ್ಲ.
ಹ್ಞೂ
ಅದು ಸ್ವಿಗ್ಗಿ, ಅದು ಮೀಶೋ ಅಲ್ಲ.
ಸ್ವಿಗ್ಗಿ ಅಂತ ಒಂದು ಆ್ಯಪ್ ಇರುತ್ತಲ್ಲ.
ಹಾ,
ನೋಡ್ರಿ, ಆರ್ಡ್ರ್ ಮಾಡಿದ್ರೆ ಈ ಮಿಶೋದಾಗ ಆರ್ಡ್ರ್ ಮಾಡ್ಬೇಕೇನ ಅಂತನ್ರಿ. ದವಾಖಾನೆಯಿಂದ ಮನೆಗೆ ಬಂದಿರಿ, ಹೋಗೋತ್ನಾಗಿಲ್ಲ ಹೋಟೆಲಿಗೆ ಬಂದಿರಿ. ಮತ್ತು ಮನ್ಯಾಗ ಅಡಿಗೆ ಮಾಡಕ್ಕೆ ಮೇಡಮ್ ಅಡಿಗೆ ಮಾಡೋಕೆ ಕಷ್ಟ ಇಲ್ರಿ, ಬಾಂಡೆ ತೊಳೆಯೋದು ಕಷ್ಟ ಆಗೈತಿ.
ಹಂಗೇನು ಇಲ್ರಿ, ಕೊಟ್ಟು ತಿನ್ಕೊಂಡ ಬಂದೀವಿ, ಅರ್ಧಂಬರ್ಧ ಆತು.
ಹ್ಞೂ ಗಂಡಕ್ಕೆ ಕತ್ರಿ ಹಾಕ್ಬೇಕಲ್ಲ.
ಆಮೇಲೆ ಜಾಮೂನ್ ಅದಾವ.
ಇಲ್ಲಿ ಕರೆಂಟ್ ಬಂತ ನೋಡು. ಇದು ಯಾವ ರೈಸ್ ನೀವು ಹೇಳ್ರಿ. ನಾವಂತೂ ಜೀರಾ ರೈಸ್ ಹೇಳಿದ್ವಿ ಅವರಿಗೆ. ತಗೋ ಮಮ್ಮಿ, ಪ್ಲೇಟಿಗೆ ಹಾಕ. ಎಲ್ಲೋದ್ರಿಗೆ ಪೇಪರ್ ರೈಸ್ ಇಟ್ಬಿಟ್ಟಿವ್ರಿ. 2 in 1 ಅಂದ್ರೆ ಎರಡು ದೋಸೆ ಒಂದ್ರಾಗ ತಿಂದ್ಬಿಡೋದು. ಆಮೇಲೆ ರೇಟ್ ಕಡಿಮೆ ಆಗುತ್ತೆ. ಎರಡು ದೋಸೆಗೆ 120 ಹಿಂಗಾದ್ರೆ ಇದಕ್ಕೆ 80-70 ಆಗುತ್ತೆ.
ಆಯ್ತು, ನೀವೇ ಇಡಿ ಮುಗಿಸೋದು.
ಸ್ನೇಹಿತರೆ, ಇದು next vlog, next day vlog, Sunday. ಮಾರ್ಕೆಟಿಗೆ ಭಾಳ ದಿನ ಆಯಿತು ಹೋಗಿದ್ದಿಲ್ಲ. ನಾನು ಬರ್ತೀನಿ ಅಂತ ಹೇಳಿದೆ ಯಜಮಾನ್ರಿಗೆ. ಹಾಗೆ ಲೋಕಲ್ ಆರ್ಡ್ರ್ ಇದು ಒಂದೆರಡು ಕೊಟ್ಟು ಮಾರ್ಕೆಟ್ ಮಾಡ್ಕೊಂಬರೋಣ ನಡ್ರಿ ಅಂತೇಳಿ ಬಂದಿದ್ವಿ ಒಟ್ಟಿಗೆ. ಏನಾಯ್ತಂದ್ರೆ ಮಾರ್ಕೆಟೆಲ್ಲ ತೊಗೊಂಡು ವಾಪಸ್ ಬರುವಾಗ ತನ್ಮಯ್ಗೆ ಅದೇನು ಟೈಮ್ ಕೆಟ್ಟಿದ್ದಾಗ ಏನಾರು ಆಕಿರ್ತಾವೆ ಅಂತಾರೆ.
Rupees 10 received on PhonePe.
ನಮ್ಮ ಪಾಡಿಗೆ ನಾವು ಬರಾಕತ್ತೀವಿ ರೀ. ಒಬ್ಬ ಸಾಧುಗಳು ಹಿಂಗಿರ್ತಾರಲ್ಲ, ಅವರು ಸಾಧುಗಳು ಅಂತಲೇ ಅಲ್ರಿ, ಒಟ್ಟಿನಲ್ಲಿ ಹಲ್ಗೆ ಹಿಡ್ಕೊಂಡು ಬಾರಿಸ್ಕೊಂಡು ಅಡ್ಡಾಡ್ತಿರ್ತಾರಲ್ಲ, ಅವರು ಅಲ್ಲಿ ಕಬ್ಬಿನ ಹಾಲು ಕುಡ್ಕೊಂಡು ನಿಂತಿದ್ದರು. ನಾವು ಹಿಂಗೆ ನಮ್ಮ ಪಾಡಿಗೆ ನಾವು ಬರಾಕತ್ತೀವಿ. ಅದು ಯಾಕೆ ಹಂಗೆ ಮಾಡಿದ್ರೋ ಗೊತ್ತಿಲ್ಲ, ಅದು ಕೈ ಹಿಂಗತೆ ಹಲ್ಗಿನ ಜೋರಾಗಿ ಹಿಂದಕ್ಕೆ ತಮ್ಮ ಕೊಳ್ಳಾಗಿದ್ದಿದ್ದನ್ನ ಹಿಂದೆ ಬಡ್ಸಿ ಹಿಂಗೆ ದಬ್ಬಿಟ್ರು. ನಾವು ಹಿಂಗೆ ರೋಡ್ನ್ಯಾಗ ಬರಾಕತ್ತಿದ್ವಿ. ಮಾರ್ಕೆಟ್ ಅಲ್ರಿ, ಸಂತೆ ಎಲ್ಲ ಗದ್ದಲ ಇತ್ತು. ಅದು ಅದು ಹೆಂಗೆ ಬಡಿತೇನೋ ಗೊತ್ತಿಲ್ಲ, ತನುಗ ಹಣೆಗೆ ಬಡ್ದು ಬಿಡ್ತು. ಎಷ್ಟು ಬ್ಲಡ್ ಬರಾಕತ್ತಿತ್ತಂದ್ರೆ, ಲಾಸ್ಟ್ ಟೈಮ್ ತಲೆ ಹೊಡ್ಕೊಂಡಿದ್ದ, ಅದಾಗಿ ಒಂದೆರಡು ತಿಂಗ್ಳು ಆಗಿಲ್ಲ, ಮತ್ತು ಈ ಥರ ಆಯಿತು. ಬೇಜಾರಾಯ್ತು ಭಾಳನ, ದೊಡ್ಡ ಗಾಯನ ಆಯ್ತು ರೀ ಅದು. ಏನೋ ಒಂದು ಯಾರು ತಪ್ಪು ಯಾರು ತಪ್ಪು ಅಂತಲೇ ಹೇಳೋಕ್ಕಾಗಲ್ಲ, ಅಲ್ಲಿ ಯಾರನ್ನ ಬೈಬೇಕಂತನೂ ಗೊತ್ತಾಗೋದಿಲ್ಲ. ಏನೋ ಹೊಟ್ಟೆನ ಸಿಟ್ಟು ರಟ್ಟೆಗಿಲ್ಲ ಅನ್ನೋ ರೀತಿ ಸುಮ್ಮನೆ ಬಂದ್ವಿ. ಪಾಪ ಕರ್ಕೊಂಡು ಯಾಕಾದರೂ ಹೋದೆ ಅಂತ ಅನ್ಸ್ಬಿಡ್ತು ನನಗೆ. ಅಂದಿದ್ರು ಅವ್ರು, ನಾ ಹೋಗಿ ಮಾಡ್ಕೊಂಬರ್ತೀನಿ, ಬ್ಯಾಡ ಬಿಡು ನೀವೆಲ್ಲ ಅಂದ್ರೆ, ನಾನು ಇರಲಿ ಭಾಳ ದಿನ ಆತು ಬಂದಿಲ್ಲ ಅಂತ ಹೋದೆ. ಆ ಥರ ಆಯಿತು ಪಾಪ. ಅವ್ನಿಗೆ ನಾಳೆಯಿಂದ FA 4 exam ಅದಾವು. ಜಗ್ಗು ಸ್ವೆಲ್ಲಿಂಗ್ ಬಂದ್ಬಿಡ್ತು ರೀ ಅದು ಭಾಳ ಒಳಗನ ಹಿಂಗೆ ಗಾಯ ಸ್ವಲ್ಪ ದೊಡ್ಡದು ಆಗ್ಬಿಡ್ತು. ಬ್ಲಡ್ ಜಾಸ್ತಿ ಬಂತು, ಸ್ವಲ್ಪ ಬಾವುನು ಬಂತು ಗಾಯ. ಹಾಗಾಗಿ ಅವ್ನಿಗೆ ಮರ್ಸೋಕೆ ಮಾರ್ಕೆಟಿಂದ ಬಂದ ಕೂಡಲೇ ಸ್ವೀಟ್ ಕಾರ್ನ್ ತೊಗೊಂಬಂದಿದ್ವಿ, ಅವ್ನು ಸುಟ್ಟು ಕೊಡಾಕತ್ತೀನಿ ನೋಡಿರಿ. ಮತ್ತು ಅಡ್ಗೆನೂ ಮಾಡ್ಬೇಕು ಇಷ್ಟೊತ್ತಿಂದ ನಾನು, ಯಾಕಂದ್ರೆ ವಿಡಿಯೋ 3 ದಿನದ ವಿಡಿಯೋ ಆಗೈತೆ ರೀ ಅದು. 3 ದಿನದ ವ್ಲಾಗ್ ಆದರೂ ಕೂಡ ಇಷ್ಟ ಆಗೈತಿ, ಮಾಡ್ಕೊಳಕ್ಕಾಗಿಲ್ಲ. ಕಾರಣ ನಿಮ್ಗೆ ಹೇಳಿದ್ವಿ ನಿನ್ನೆ, ಆಗ ಮುಂದೆ ಫಸ್ಟ್ ಇರೋ ಕ್ಲಿಪ್ಪಲ್ಲಿ ಮೊಬೈಲ್ ಪ್ರಾಬ್ಲಮ್ ಆಗೈತಿ, ಯಾವುದೇ ರೀತಿ ವ್ಲಾಗ್ ಮಾಡೋಕ್ಕಾಗತ್ತಿಲ್ಲ ನನ್ನ ಕಡೆ. ಯಜಮಾನ್ರು ಮನೆಗಿದ್ದಾಗ ಅಷ್ಟೇ ಮಾಡಿರ್ತೀನಿ, ಹಾಗಾಗಿ ಜಾಸ್ತಿ ವ್ಲಾಗ್ಸ್ ಇಲ್ಲ. ಈಗ ಇದನ್ನ ಸುಟ್ಕೊಟ್ಟು ಪಲಾವ್ ಮಾಡ್ಬೇಕು.
ಈಗ ನೋಡ್ರಿ, ನಾವು ಮಾರ್ಕೆಟ್ ಮಾಡ್ಕೊಂಬಂದ್ವಿ. ಸಂಡೇ ಮಾರ್ಕೆಟ್ ಸ್ವೀಟ್ ಕಾರ್ನ್ ತೊಗೊಂಬಂದ್ವಿ. ಸಖತ್ ಅದಾವ್ರಿ, ಗನ್ನ ಎಳೆಯದಾವು. ಮೊನ್ನೆ ಮಳೆಗಾಲದಾಗ ಸಿಕ್ಕಿಲ್ಲ ನಮ್ಗಿಂತವು.
ಮಮ್ಮಿ, ಮಮ್ಮಿ, ಚಳಿದ
ಹ್ಞೂ, ಬಂದಾವ ನೋಡಿ. ಒಬ್ಬೊಬ್ರು ಲೇಟಾಗಿ ಬೆಳೆ ಬೆಳೆದಿರ್ತಾರಲ್ಲ, ಅವರು ಬಂದಿರ್ತಾವೆ. ಈಗ ಈ ಟೈಮ್ನಾಗ ಸಿಗ್ತದೆ. ನೀರಾವರಿ ಸಖತ್ ಅದಾವ್ರಿ. ಹಾಗಾಗಿ ಇವರು ಅಡುಗೆ ಮಾಡೋರಿಗೆ ನಮ್ಗೆ ಇದನ್ನ ಸುಟ್ಟು ಕೊಡು ಅಂದರು.
ಯಪ್ಪ, ರೆಡ್ ಕಲರ್ ನೋಡಲ್ಲಿ.
ಹ್ಞೂ, ಸುಟ್ಟು ಕೊಡತ್ತೀನಿ.
ಇದು ತಗೊಂಡ್ ನೋಡು ಮಮ್ಮಿ, ಅಲ್ಲಿ ನೋಡಲ್ಲಿ.
ಏ ಬಿಡಕಂದ್ರೆ ಬೆಂಕಿ ಅದು. ಹ್ಞೂ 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 ಮತ್ತೆ ಅದು ಇದು ಸ್ಟೀಲ್ ಅಲ್ಲ, ಕಾದಿರ್ತೈತೆ ಅದು ಅಷ್ಟು, ಅದಕ್ಕೆ ಹಂಗೆ ರೆಡ್ ಕಲರ್ ಕಾಣಿಸ್ತೈತೆ.
ಬೀಟ್ರೂಟ್ ಹಾಕ್ತೇನೆ, ಏನೋ ಹಾಕಲಿ? ಬೀನ್ಸ್,
ಬೀಟ್ರೂಟು, ಬೀನ್ಸು, ಆಲೂಗಡ್ಡೆ, ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು.
ಆಲೂಗಡ್ಡೆ ಆಲೂಗಡ್ಡೆ ಕೊಡು ನೋಡಲ್ಲ.
ಇಲ್ಲಿ ಆಲೂಗಡ್ಡೆ ಪುಟ್ಟಾಗ ನಾವು.
ಯಪ್ಪ.
ಸೌತೆಕಾಯಿ ಬೇಡ, ಸೌತೆಕಾಯಿ ಆರಾಮ ಮಾಡ್ಕೊಡ್ತೀವಿ.
ಹ್ಞೂ, ರಾಯ್ತಾಕ್ ಬರ್ತಾವ.
ಅಮರಾವತಿಗನ.
ಮಮ್ಮಿ,
ಹ್ಞೂ,
ನೋಡು.
ಏನು? ಹಾಂ, ಕೊಡು ಪಾಪ, ತೆಗೆದೇಸ್ತಾನ ಅದನ್ನ.
ಯೋ ಪಟಾಕ್ ಬುಟ್ಟ ಪಟಾಕಿ ಡಮ್.
ಹ್ಞೂ, ಹೋಗಿ ಅಲ್ಲಿ ಪಾಪ ಹೆಚ್ಚಾಗ.
ಇದು ನೋಡ್ರಿ, ವಟಾಣಿ ಗಿಡ ಎಲ್ಲ ತೊಗೊಂಡಾಳ. ಅದಕ್ಕೆ ಈಗ ಅಯ್ಯಪ್ಪ ಪಲಾವ್ ಮಾಡ್ಬೇಕಂತ ಒಂದು ಫ್ರೆಶ್ ತರಕಾರಿ ಐತಿ.
ಪುದೀನ, ಕೊತ್ತಂಬರಿ ಎಲ್ಲ ಪಲಾವ್ಗೆ ಅಂತೇಳಿ ಹುಡ್ಕೊಂಡು ತಂದೀನಿ ರೀ ಅವನ್ನ. ಅದು ಗಜ್ಜರಿ ಒಂದ ಮಿಸ್ ರೀ.
ಇಟ್ಕೋ.
ಯಾಕ ಅಲ್ಲಿ ಕೆಲ್ಸ ಇಲ್ಲ, ನಾ ಮಾಡಕತ್ತಿಲ್ಲ ಅಲ್ಲಿ.
ತಾತ, ಮಮ್ಮಿ, ಪಪ್ಪ.
ಏ ಬಿಡ, ಅದನ್ನ ಗಿಡ ಸಾಕು.
ಬರ್ರಿ ಊಟ ಮಾಡೋಣ.
ಬರ್ರಿ ಬರ್ರಿ, ಎಲ್ರು ಬರ್ರಿ.
ಪಲಾವು, ವೆಜಿಟೇಬಲ್ ಪಲಾವ್ ಹೋಗಿ ಅದು ವೆಜ್ ಬಿರಿಯಾನಿ ಆಗೈತ್ರಿ ಅಲ್ರಿ.
ಹ್ಞೂ
ಮುಂಬೈ ಒಳಗೆ ತಿಂದಿದ್ವಲ್ಲ, ಹಿಂಗೆ ಐತೆ ನೋಡ್ರಿ ಅದು.
ಹ್ಞೂ
ಸ್ಟ್ರಕ್ಚರು, ಕಲರು ಎಲ್ಲ ಹಿಂಗೆ ಐತೆ. ಇದು
ಹ್ಞೂ ಸುಡಾತೈತ್ರಿ. ನಮ್ಮ ಮನ್ವಿತ್ ರಾಯ್ತ ಮಾಡ್ಯಾನ, ಹೆಚ್ಚಿಕೊಟ್ರಿ ಎಲ್ಲನೂ. ಅವ್ರ ಮಮ್ಮಿ ಪಲಾವ್ ಮಾಡ್ಯಾಳ್ರಿ. ಕಡ್ಲಿ ಗಿಡ ಎಲ್ಲ ಸಂತಿ ಇಲ್ಲೇ ಐತೆ. ಅವಸರ ಪವಸರ ಮಾಡಿ, ಯಾಕಂದ್ರೆ ಮಾರ್ಕೆಟ್ ಹೋಗಿ ಲೇಟಾಗಿ ಬಂದ್ರಿ ನಾವು. 2 ಗಂಟೆ, 2:30 ಆಗಿತ್ತು. ಹೆಚ್ಕೊಂಡು ಮಾಡೋಣ 3 ಗಂಟೆ ಆಯ್ತು. ಈಗ ಅದು ಪಲಾವ್ ರೆಡಿ ಆಗ್ಬೇಕಂದ್ರೆ 3:15 ಆಯ್ತು ಟೈಮ್.
ತೊಂಬನ
ತಂಡಿಗೆ ಬಿಸಿ ಬಿಸಿದಾರೆ. ನಾನು ಹೆಂಡ್ತಿ ಒಟ್ಟು ಹಂಗಾರೆ ಬಿಸಿ ಬಿಸಿದ ಮಾಡಾಕಿ ದೌಡ್ ಮಾಡಿ ಅಂದ್ರೆ ಅಕ್ಕಿ ಇಟ್ಕೊಂತಾಳ್ರಿ. ಬಿಸಿದ ಬಂದುಗಳ ಸುಡ್ದ ಒಟ್ಟು ತಂದು ಬಾಯಿಗೆ ಇಡ್ತೀನಿ ಅಂತ. ಸುಡು ಸುಡದ ಉಣ್ಬೇಕು ಗಂಡ ನೀನು. ಇಷ್ಟು ಪ್ರೀತಿ ಆಕಿಗೆ ನನ್ನ ಮೇಲೆ ಅಡುಗೆಗೆ.
ಒಳಗೆ ಜಗ್ಗು ಅಗ್ನಿ ಜ್ವಾಲೆನ ಉರಿಯಾಗತ್ತೈತ್ರ ಅವ್ರಿಗೆ. ಮಾತು ಅಂದ ತಂಪಾಗಿ ಬರಾಕತ್ತಾವ. ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಊಟಕ್ಕೆ ಅವರೇಕಾಳು ತಂದಿದ್ವಲ್ರಿ ಇವತ್ತು ಮಾರ್ಕೆಟ್ನಾಗ, ಸಖತ್ತಾಗಿ ಸಖತ್ತದವು. ಹಾಗಾಗಿ ಉಪ್ಪಿಟ್ಟು ಮಾಡೋಣ ಅಂತೇಳಿ ಉಪ್ಪಿಟ್ಟು ಮಾಡೀನಿ. ಏನು ಮಸ್ತ್ ಬಂದೈತ್ರಿ ನಿಮ್ಗೆ ಗೊತ್ತ್ರಿ ರುಚಿ. ಇದ್ರ ಜೊತೆಗೆ ತರಕಾರಿನ ಹಾಕಿ ಹೆಚ್ಚಾಕೀನಿ, ಸಖತ್ತಾಗಿ ಐತಿ. ಯಜಮಾನ್ರು ಫ್ರೆಶ್ ಆಗಿ ಸೇವ್ ತೊಗೊಂಬಂದಿದ್ರು ಡಾಣಿ, ಅವ್ನ ಹಾಕ್ಕೊಂಡು ಊಟ ಮಾಡತ್ತೀವಿ. ಮಧ್ಯಾಹ್ನದ್ದು ವೆಜಿಟೇಬಲ್ ಪಲಾವು ಐತ್ರಿ ಇನ್ನು ಸ್ವಲ್ಪ. ಫಸ್ಟ್ ಬಿಸಿದು ಉಂಡು ಆಮೇಲೆ ಅದು ಉಣ್ಣೋಣ ಅಂತೇಳಿ ಇದನ್ನು ಹಾಕೊಟ್ಟೀನಿ. ಉಪ್ಪಿಟ್ಟು ಬೆಳಗ್ಗಿಂದ ನಾಷ್ಟ ಜಾಗದಿಂದ ತೆಗೆದ್ಬಿಟ್ಟಿವ್ರಿ ನಾವು ಅದನ್ನ. ಯಾಕಂದ್ರೆ ತಿನ್ನಂಗಾಗಲ್ಲ, ಇವರು ತಿನ್ನಲ್ಲ ಬೆಳಗ್ಗೆ ಉಪ್ಪಿಟ್ಟನ್ನ. ಹಾಗಾಗಿ ರಾತ್ರಿ ಮಧ್ಯಾಹ್ನ ಅಡುಗೆ ಕಡಿಮೆ ಉಳಿದಾಗ ಬಿಸಿ ಬಿಸಿದು ಇಂಥದ್ದು ಏನಾರ ಸ್ವಲ್ಪ ಸ್ಪೆಷಲ್ ಹಾಕಿ ಮಾಡಿರ್ತೀನಿ. ಈ ಚಳಿಗಾಲಕ್ಕೆ ಇನ್ಸ್ಟಂಟಾಗಿ ಬಿಸಿ ಬಿಸಿ ತಿನ್ನೋದು ಇದು.
ಯಾಕ್ರಿ ಹಂಗೆ ಟೇಸ್ಟು?
ಚಲೋ ಐತ್ರಿ.
ಅಲ್ಲ.
ಆದ್ರೆ ಅವ್ರೆಕಾಳು ಉಪ್ಪಿಟ್ಟು ಅವ್ರೆಕಾಳು ಇಲ್ಲ, ಅದ್ರೊಳಗೆ ಅವ್ರೆಕಾಳು ಜಾಸ್ತಿ ಇದ್ರೆ ರವೆ ಕಡಿಮೆ ಇರ್ಬೇಕಂದ್ರೆ ಅವ್ರೆಕಾಳು ಉಪ್ಪಿಟ್ಟು ಆಗುತ್ತೆ.
ಅದಾವ್ರಿ, ಮತ್ತು ನೀವು ಅತಿ ಆದ್ರೆ ಅವು ಅದ್ರಾಗೈತಿ ಏನೋ ಒಂಚೂರುತ್ತೆ ತೆಗ್ದು ನೋಡ. ಎಲ್ಲ ಫುಲ್ ಹಾಕಾಕಿದ್ದೆ ಅವನು.
ಚಂದ.
ನೋಡಪ್ಪ.
ಮತ್ತು ನಾಳೆ ಚಪಾತಿ ಪಲ್ಯ ಮಾಡ್ಬೇಕು ಅದನ್ನ ಸ್ವಲ್ಪ. ಅದಕ್ಕೆ ನಾ ಏನು ತರ್ಬೇಕು? ಅರ್ಧ ಕೆಜಿ ತರ್ಸಿದ್ದು ತೊಗೊಂಡು ನಾನು ಇವತ್ತು. ಆಕೆ ಮಾರಕ್ಕೆ
ಇನ್ನು ಎಷ್ಟು ಮುಂದೆ ಬೆಳತನ ಸೋಸ್ತೇನೆ ಅವನ್ನ.
ಅವ ಇರ್ತದ ಅಕ್ಕವು. ಇವ್ರ ಮೇಲೆ ಬಿಟ್ಟು ಹೋದ್ನಿ ನಾನು, ಉಳ್ದವು. ಆ ಕ್ಯಾಂಟೀನ್ ಅಂದ್ರೆ ಜವಾರಿ ಅದದು ಅವ ಚಲೋ ಅದಾವ ಅಂತ ಹೇಳಿದಕ್ಕೆ ಅರ್ಧ ಕೆಜಿ ಹಾಕೊಂಬಂದೆ. ಸ್ನೇಹಿತರೆ, ಹೇಳಿದ್ದೀನಲ್ಲ ನಾನು ನಿಮಗೆ ಯಜಮಾನ್ರಿಗೆ ಆರಾಮಿಲ್ಲ ಅಂತೇಳಿ. ಅವತ್ತು ನಾ ಬರೋ ದಿವಸ ಅವತ್ತು ರಾತ್ರಿ ಹೇಳಿದ್ದವ್ರು ನನಗೆ. ಅವ್ರಿಗೆ ಸಡನ್ನಾಗಿ ನಾನು 8 ದಿನ ಆಗಿತ್ತಲ್ರಿ ಊರಿಗೆ ಹೋಗಿ. ಅವ್ರು ಏನು ಮಾಡಿಬಿಟ್ರೆ, 8 ದಿನವೂ ಈಗ ಚಳಿಗಾಲ ಅಲ್ಲ, ಹಾಗಾಗಿ ಅವ್ರಿಗೆ ಫುಲ್ ಹೆವಿ ಅಂದ್ರೆ ಹೆವಿ ಕೆಲಸ ಮಾಡತ್ತಾರೆ. ಬೆಳಿಗ್ಗೆ 5 ಗಂಟೆಗೆ ಎದ್ದು ಹೋಗಿರ್ತಾರೆ, ಮಧ್ಯಾಹ್ನ ಒಂದು ತಾಸು ಅಷ್ಟೇ ರೆಸ್ಟಿಗೆ ಬರ್ತಾರೆ. ಅದು ಬಿಟ್ಟರೆ ಮತ್ತೆ ಒಂದೇ ತಾಸೊಳಗೆ ಮತ್ತೆ ವಾಪಸ್ ಹೋಗಿ ಮತ್ತೆ ಕೆಲಸ ಚಾಲು ಮಾಡ್ತಾರೆ ಅಂಗಡಿದು. ಹಾಗಾಗಿ ಹೋಗಿ ಬಂದು ಮನೆ ಒಳಗೆ ಅಡುಗೆ ಮಾಡ್ಕೊಂಡು ತಿನ್ನಕ್ಕೆ ಅವ್ರಿಗೆ ಟೈಮ್ ಸಿಕ್ಕಿಲ್ಲ ಒಂದನೇದ್ದು. ಆಮೇಲೆ ಪೇಷನ್ಸ್ ಒಂದು ಇರಲ್ಲಲ್ರಿ ಅಲ್ಲಿ ಎಷ್ಟು ದುಡಿದು ಬಂದು ಇಲ್ಲಿ ನಿಂತು ಅಡುಗೆ ಮಾಡ್ಕೊಳ್ಳೋದಂದ್ರೆ ಬೇಸರ ಬಂದ್ಬಿಡ್ತೈತಿ. ಹಾಗಾಗಿ ಪ್ರತಿ ಸರಿ ತಾವು ಮಾಡ್ಕೊಂಡು ತಿನ್ನೋರು. ನಾವು ಊರಿಗೆ ಹೋದಾಗ ಈ ಸರಿ ಏನಂದ್ರೆ ಏನೂ ಮಾಡ್ಕೊಂಡಿಲ್ಲ, ಬರೀ ಹೊರ್ಗೆ ತಿಂದ್ಬಿಟ್ಟಾರ. ನಿಮಗೆಲ್ಲ ಸುಮಾರು ಸರಿ ಹೇಳಿ ನಾನು, ಅವ್ರಿಗೆ ಹೊರ್ಗಿಂದ ಅಂದ್ರೆ ಆಗೋದಿಲ್ಲ. ಹಂಗೆ ಸುಮ್ಮನೆ ಟೇಸ್ಟ್ ತಕ್ಕಂಗೆ ಸ್ವಲ್ಪ ತಿಂದಿರ್ತಾರೆ ಅಷ್ಟೆ. ಜಾಸ್ತಿ ಒಂದು ಸರಿ ಬಿಟ್ಟು ಇನ್ನೊಂದು ಸರಿ, ಒಂದೇ ದಿನದಾಗ ಒಂದು ದಿನ ಬಿಟ್ಟು ಒಂದು ಸರಿ ಬಿಟ್ಟು ಇನ್ನೊಂದು ಸರಿ, ಅಥವಾ ಒಂದು ದಿನ 2 ದಿನ ಮೇಲೆ ಮೇಲೆ ಹೊರ್ಗಿಂದ ತಿಂದರೂ ಆಗಲ್ಲ ಅವ್ರಿಗೆ. ಅಂಥದ್ರಲ್ಲಿ 8 ದಿನವೂ ಆಲ್ಮೋಸ್ಟ್ ಹೊರಗೆ ಊಟ ಮಾಡಿಬಿಟ್ಟಾರ. ಅದು ಒಂದು. ಆಮೇಲೆ ಸರಿಯಾಗಿ ನೀರು ಕುಡಿಯಲ್ಲ ರೀ, ಚಳಿಗಾಲ ಬೇರೆ, ನೀರು ತೊಗೊಂಡು ಹೋಗಲ್ಲ ಅವರು. ನೀರು ಕುಡಿದೇ ಇರೋದಕ್ಕೆ. ಆಮೇಲೆ ಸರಿಯಾಗಿ ನಿದ್ದೆ ಆಗಿಲ್ಲ. ನಾನು ನಮ್ಮ ಊರಾಗಿದ್ದಾಗ ಪ್ರತಿ ವಿಡಿಯೋನು ಇವ್ರಿಗೆ ಹಾಕಬೇಕಿತ್ತು ನಾನು, ಕ್ಲಿಪ್ಪಿಂಗ್ಸ್ ಎಲ್ಲ ಇವರು ಎಡಿಟ್ ಮಾಡಿ ಹಾಕ್ತಿದ್ರು 12 ಗಂಟೆವರೆಗೂ. ನಿದ್ದೆ ಸರಿ ಇಲ್ಲ, ಬೆಳಿಗ್ಗೆ ಬೆಳಗ್ಗೆ ಎದ್ದು ಓಡೋಗೋದು, ರಾತ್ರಿ ಎಲ್ಲ ವಿಡಿಯೋ ಎಡಿಟ್ ಮಾಡಿ ಮಕ್ಕೊಂಡು ಬೆಳಿಗ್ಗೆ ಮತ್ತೆ 5 ಗಂಟೆಗೆ ಎದ್ದು ಹೋಗೋದು. ಈ ರೀತಿಯಾಗಿ ಟೋಟಲಿ ಸರಿಯಾಗಿ ಮನೆ ಊಟ ಇಲ್ಲ, ಸರಿಯಾಗಿ ಕಣ್ಣಿಗೆ ನಿದ್ದೆ ಇಲ್ಲರಿ. ಆಮೇಲೆ ಒಂಚೂರು ರೆಸ್ಟ್ ಇಲ್ದೇ ಕೆಲಸ ಮಾಡ್ಯಾರ. ಸ್ವಲ್ಪ ನೀರು ಕುಡಿಯೋದು ಅಲ್ಲಿ ಅಂಗಡಿ ಒಳಗೆ ಕಷ್ಟ ರೀ, ಮನ್ಯಾಗಿದ್ರೆ ಕುಡ್ಕೊತ ಇರ್ತಾರೆ. ಅದು ಒಂದು ಬಿಟ್ಟು ಅವ್ರಿಗೆ ಏನಾಗಿತ್ತಂದ್ರೆ ಬೆಳಿಗ್ಗೆ ಬೆಳಿಗ್ಗೆನೇ ರೀ ಅದು ಅಂಗಡಿ ತೆಗ್ದಿದ್ರು 8 ಗಂಟೆ 8:30 ಆಗಿತ್ತಂತ. ಅವಾಗೆಲ್ಲ ಲೋ BP ಆಗಿ ತಲೆ ಸುತ್ತು ಬಂದು ಬಿದ್ದಿದ್ರಂತ ಅಂಗಡಿ ಒಳಗೆ. ಹಂಗೆ ಅವತ್ತು ಹಂಗಾಗಿದ್ದಕ್ಕೆ ಎಷ್ಟು ಅಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ನರ್ಸಿಂಗ್ ಸ್ಟೂಡೆಂಟ್ಸ್ ಅವರೆಲ್ಲ, ಅಲ್ಲಿ ಹಾಸ್ಟೆಲ್ ಹುಡುಗರೆಲ್ಲ ಅವ್ರಿಗೆ ಭಾಳ ಹೆಲ್ಪ್ ಮಾಡ್ತಾರೆ. ಅವರು ಸ್ವಲ್ಪ ಫಸ್ಟ್ ಏಡ್ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಅಂಗಡಿನೂ ನೋಡಿಕೊಂಡು ಆಮೇಲೆ ಅವ್ರು ಅಲ್ಲೇ ರೆಸ್ಟ್ ಮಾಡಕ್ಕೆ ಬಿಟ್ಟಿದ್ರಂತ. ಹಾಸ್ಪಿಟ್ಲಿಗೆ ಅದೆಲ್ಲ ಹೋಗಿಲ್ಲ ಅವ್ರಿಗೆ.
ಫಸ್ಟ್ ಟೈಮ್ ಇಷ್ಟು 30-33 ವರ್ಷ ಅವರು ಒಂದು ಸರಿನೂ ಈ ಥರ ಲೋ BPನೋ ಇನ್ನೊಂದು ಮಗದೊಂದು ಏನಾಗಿಲ್ಲ. ಹೆಲ್ತ್ ವಿಷಯವಾಗಿ ಭಾಳ ಇದು ಅದಾರ ಅವರು, ಹುಷಾರಿರ್ತಾರೆ, ಭಾಳ ಕಾಪಾಡ್ಕೋತಾರೆ. ಆದರೆ ಈ ಸರಿ ಮೇಯ್ನಾಗಿ ನನ್ನ ಕಾರಣದಿಂದ ಆತಂತನೇ ಹೇಳ್ಬೋದು. ನಾ 8 ದಿನ ಊರಿಗೆ ಹೋಗಿದ್ದಕ್ಕೆ ಅವ್ರಿಗೆ ಈ ಥರ ಆಯಿತು, ಲೋ BP ಆಗಿ ಭಾಳ ಸಮಸ್ಯೆ ಆಗೈತೆ ರೀ. ಆ ವಿಷಯ ನಂಗೆ ನಾ ಬಂದ ಮೇಲೆ ಹೇಳ್ಯಾರ ಅವ್ರು ರಾತ್ರಿ. ಅದಕ್ಕೆ ಕೇಳ್ಬಿಟ್ಲೆ ಶಾಕ್ ಆಯ್ತು ನನಗೆ. ಯಾಕಂದ್ರೆ ಮನುಷ್ಯ ಅಂದಮೇಲೆ ಬರೋದು ಸಹಜ, ಆದ್ರೆ ಆರೋಗ್ಯನ ಭಾಳ ಚಲೋ ಕಾಯ್ಕೊತಿದ್ರು ಅವರು. ಅವ್ರಿಗೆ ಯಾಕೆ ಈ ಥರ ಆತಂತೇಳಿ ಸ್ವಲ್ಪ ಹೆದರಿಕೆ ಆತು, ಯಾವತ್ತೂ ಆಗದೆ ಇರೋದು. ಇಷ್ಟ ಆಗಿತ್ತು ರೀ. ಆವಾಗ ಡಾಕ್ಟ್ರ್ ಕಡೆ ಹೋಗಿ ತೋರಿಸ್ರಿ ಅಂದ್ರೆ ಅದಕ್ಕೂ ಜಗಳ. ಇಲ್ಲ ಬಿಡು, ನಾ ಸರಿ ಹೋಗೀನಿ ಈಗ, ನೀ ಬಂದೆಲ್ಲ ಎಲ್ಲ ಮನೆಯಿಂದ ಊಟ ಮಾಡ್ತೀನಿ, ನಂಗೆ ಸ್ವಲ್ಪ ರೆಸ್ಟ್ ಮಾಡೋಕಷ್ಟೇ ಬಿಡು, ಮಧ್ಯಾಹ್ನ ಮಾಡ್ಕೊಳಕ್ಕೆ ಅದಕ್ಕಂತ ಹೀಗೆಲ್ಲ ಹೇಳಿದರು. ಸರಿ ಆಯಿತು ಅಂತೇಳಿ ನಾನು ಅವ್ರ ಮಾತು ಕೇಳ್ಕೊಂಡು ಸುಮ್ಮನೆ ಅದೀನಿ ರೀ. ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ರೆ ಏನು ಮಾಡಿದ್ರು ಕೇಳಕತ್ತಿಲ್ಲ, ನಡೀತೈತ ಅಂತ ಹಾಗೆ ಮತ್ತೆ ಒಂದಿನನೂ ಅಂಗಡಿ ಬಂದ್ ಮಾಡ್ದಿರಂಗೆ ಚಾಲೂ ಮಾಡ್ಕೊಂಡು ಕೆಲಸ ಮಾಡಕತ್ತಾರ. ಇಷ್ಟ ಸ್ನೇಹಿತರೆ, ಇದೇ ಕಾರಣಕ್ಕೆ ನಂಗೆ ಸ್ವಲ್ಪ ಬೇಜಾರು, ಶಾಕು. ಆಮೇಲೆ ನಾನು ಅಲ್ಲಿ ಹೋಗಿದ್ದಿದ್ದು 8 ದಿನ ಹೋಗಿದ್ದು ಎಲ್ಲ ಇದೆಲ್ಲ ನಾ ಇವ್ರಿಗೆ ಈ ಥರ ಆಗಿದ್ದು ಎಲ್ಲ ನನ್ನಿಂದನ ಅಂತ ಅನ್ನಿಸ್ಬಿಡ್ತು ನನಗೆ. ನೋಡೋಣ ಮತ್ತು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ thanks for watching. ನಮಸ್ಕಾರ.